ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿಪುರ ಅಂತ. ನಾನು Aaron ಕಂಪ್ನಿಯ ಪ್ರತಿನಿಧಿ ಮಾತಾಡ್ತಾ ಇರೋದು. ಇವತ್ತು ನಾನು ಮುಧೋಳ ತಾಲೂಕಿನ ಅಲ್ಗುಂಡಿ ಅಂತ ಗ್ರಾಮಕ್ಕೆ ಬಂದಿದ್ದೇನೆ. ಅಲ್ಗುಂಡಿ ಗ್ರಾಮದ ರೈತರು ನಮ್ಮ Aaron ಕಂಪನಿಯ ಕೆನೆಟೋನು, ಅದೇ ರೀತಿ ಸ್ಟಿಕ್ ಟಾಪು, ಅನೇಕ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿದ್ದಾರೆ. ಆ ಬಳಕೆ ಮಾಡಿ ಏನು ರಿಸಲ್ಟು ಏನು ಅಂತ ಸ್ವಲ್ಪ ಸರ್ ಬಾಯಿಂದ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಿಮ್ಮ ಹೆಸರು ರೀ?
ಸಿಕಂದರ್ ರೀ.
ಸಿಕ್ಕಂದ್ರೆ. ಅಡ್ಡ ಹೆಸರು ರೀ?
ನದಾಫ್.
ಊರು ರೀ?
ಊರು ಆಲಗುಂಡಿ ರೀ.
ಅಲ್ಗುಂಡಿ ರೀ. ನಮ್ಮ ಕಂಪ್ನಿ ಕೆನೆಟೋನ, ಸ್ಟಿಕ್ ಟಾಪ್ ರೀ, ಬ್ಲ್ಯಾಕ್ ಪರ್ಲ್ ಯೂಸ್ ಮಾಡಿದ್ರಿ.
ಹಾಂ.
ಇವು ಪ್ರಾಡಕ್ಟ್ಗಳು ಬಳಕೆ ಮಾಡಿ ಎಷ್ಟು ದಿವಸ ಆಯ್ತು ರೀ?
ಇದು ಒಂದು 15 ದಿವಸ ಆತ್ರಿ ಸರ್.
15 ದಿವಸ ಆಯ್ತು ರೀ.
ಹಾಂ ಸರ್.
ಎರಡು ಡ್ರಿಂಚ್ ಮಾಡಿರಿ?
ಎರಡು ಮಾಡಿ.
ಅದಕ್ಕಿಂತ ಮುಂಚಿತವಾಗಿ ಒಂದು ಡ್ರಿಂಚ್ ಮಾಡಿದ್ರಿ?
ಹಾಂ ಸರ್.
ಹಾಂ ರೀ. ಅದು ಮೊದಲೇ ಡ್ರಿಂಚ್ ಎಷ್ಟು ದಿವಸ ಆಯ್ತು ರೀ?
ಅದೊಂದು ತಿಂಗಳ.
ಒಂದು ತಿಂಗಳು ಆಯ್ತು. ಎರಡು ಡ್ರಿಂಚ್ನಾಗ ಈ ರೀತಿ ರಿಸಲ್ಟ್ ಬಂದೈತ್ರಿ?
ರಿಸಲ್ಟ್ ಬಂದೈತೆ ಸರ್.
ಈಗ ವೆರೈಟಿ ಯಾವ್ದ್ರಿ ಇದು?
ಇದು ರೀ.
ಗುಜರಾತ್ ಯೂನಿವರ್ಸಿಟಿ ಅಂತ ಹೇಳಿದ್ರಿ.
ಗುಜರಾತ್ ಯೂನಿವರ್ಸಿಟಿ. ಹಾಂ.
ಈಗ ಎಲ್ಲ ಈ ಟೈಪ್ ಕಬ್ಬು ಹಚ್ಚಾರಿಲ್ರಿ?
ಹಾಂ ಸರ್.
ಆ ಕಬ್ಬಿಗೆ ನಿಮ್ಮ ಕಬ್ಬಿಗೆ ವ್ಯತ್ಯಾಸ ಏನು ಅನಿಸ್ತದೆ ಸರ್?
ಫರ್ಕ್ ಭಾಳ ಐತ್ರಿ ಸರ್. ಕಲರ್ ಚಲೋ ಐತ್ರಿ ಮತ್ತು ಮರಿ ಸಂಖ್ಯೆ ಭಾಳ ಹೊಡಿತೈತಿ ಸರ್.
ಮರಿ ಸಂಖ್ಯೆ ಭಾಳ ಐತಿ, ಕಲರ್ ಚಲೋ ಐತ್ರಿ, ತಪ್ಪಲು ಅಡಗಲಾಗೈತ್ರಿ.
ಕಲರ್ ಹಾಂ, ಹಾಂ ಸರ್.
ತಪ್ಪಲು ಕೂಡ ಅಡಗಲಾಗೈತ್ರಿ. ಕೈ ಇಡ್ರಿ ಸರ್, ತಪ್ಪಲು ಏನು ಅಡಗಲಾಗೈತಿ ನೋಡ್ರಿ. ನೋಡ್ರಿ ಇದ.
ಹಾಂ ರೀ.
ಹಾಂ, ಎಷ್ಟು ಸ್ವಾಗಿ ಐತಿ, ಹಾಂ, ಎಷ್ಟು ಕಲರ್ ಐತ್ರಿ. ಹಾಂ, ಈಗ ನಮ್ಮ ಕೆನೆಟನ್ ಬಳಕೆ ಮಾಡಿ ಏನು ಇಷ್ಟ, ಏನು ಅನ್ನಿಸ್ತಾ ರೀ ರೈತರಿಗೆ? ಹೇಳಕ್ಕೆ ಏನು ಇಷ್ಟಪಡ್ತೀರಿ?
ಕಬ್ಬು ಚಲೋ ಬರ್ತೈತ್ರಿ ಸರ್ ಇದು.
ಕಬ್ಬು ಚಲೋ ಬರ್ತೈತ್ರಿ.
ಮರಿ ಸಂಖ್ಯೆನೂ ಜಾಸ್ತಿ ಬರತ್ರಿ.
ಹಾಂ ರೀ.
ಮತ್ತೆ ಇಳುವರಿ ಹೆಚ್ಚು ಅನಿಸ್ತೈತಿ ಸರ್ ಐತ್ರಿ.
ಹೆಚ್ಚು ಅನಿಸ್ತೈತ್ರಿ. ಡೆವಲಪ್ಮೆಂಟು ಫಾಸ್ಟ್ ಆಗೈತ್ರಿ.
ಫಾಸ್ಟ್ ಐತ್ರಿ.
ಈ ಒಂದ ತಿಂಗಳಾಗ ನಿಮ್ಮದ ಪೈಲ ನಾನು ನೋಡಿದಕ್ಕೆ ಭಾಳ ವೀಕ್ ಇತ್ರಿ ಪ್ಲಾಟ್.
ಭಾಳ ಇದೈತ್ರಿ ಸರ್.
ಹಾಂ, ಇದೇನು ಬರ್ತೈತಿಲ್ಲೋ, ಭಾಳ ವೀಕ್ ಇತ್ತು, ಎಲ್ಲ ಸಹಾಯತಿತ್ತು ಮರಿ ಅನ್ನತ್ತಿದ್ರಿ.
ಹಾಂ ರೀ ಸರ್.
ನಮ್ಮ ಕಂಪ್ನಿ ಡ್ರಿಂಚ್ ಸ್ಪ್ರೇ ಮಾಡಂತ್ಲಿ ರೀ.
ಹಾಂ ರೀ.
ಕಲರು ಬಂದೈತಿ, ಮರಿ ಸಂಖ್ಯೆ ಬಂದೈತಿ, ಗ್ರೋತ್ ಆಗೈತ್ರಿ.
ಹಾಂ ಸರ್.
ಈಗ ಎಲ್ಲ ರೈತರಿಗೆ ಹೇಳಕ್ ಏನು ಇಷ್ಟಪಡ್ತೀರಿ ಸರ್ ನೀವು?
ಅಂದ್ರ ಇದ್ರಿಂತ್ರ ಚಲೋ ಬರುತ್ತೆ, ಇಳುವರಿ ಚಲೋ ಇಳಿತೈತ್ರಿ ಸರ್.
ಹಾಂ ರೀ.
ಎಲ್ಲಾರು ಯೂಸ್ ಮಾಡ್ರಿ ಅಂತ ಹೇಳಾಕ ಇದನ್ನ ಮಾಡ್ತೀನಿ.
ಇಷ್ಟಪಡ್ತೀರಿ?
ಹಾಂ ರೀ ಸರ್.
ನಮ್ಮ ಕಂಪ್ನಿ ಇಂಪಾರ್ಟೆನ್ಸ್. ಧನ್ಯವಾದ ಸರ್. ನದಾಫ್ ಸರ್.